ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ವತಿಯಿಂದ ಇಂದು ರಾಜ್ಯದಾದ್ಯಂತ ಹೆಣ್ಣು ಮಕ್ಕಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳನ್ನು ವಿರೋಧಿಸಿ ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇವತ್ತಿನ ದಿವಸ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಇತ್ತೀಚೆಗೆ ಏನು ನೋಡ್ತಾ ಇದ್ದೀವಿ ನಾವು, ಹೆಣ್ಣು ಮಕ್ಕಳ ಮೇಲೆ ಎಷ್ಟೊಂದು ದೌರ್ಜನ್ಯಗಳು ನಡೀತಾ ಇದೆ. ವಯಸ್ಸಿನ ಅಂತರ ಇಲ್ಲದೇ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಸುಮಾರು ನಾವು ಈ ಅಭಿಯಾನವನ್ನು ಈ ನವಂಬರ್ ಈ ಏನು ಮೀರಾಬೆಲ್ ಸೋದರಿಯರು ಏನಿದ್ದರು ಅವರ ಒಂದು ನೆನಪಿಗಾಗಿ ಇವತ್ತಿನ ದಿವಸ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಆ ಮೀರಾಬೆಲ್ ಸೋದರಿಯರ ಒಂದು ತ್ಯಾಗದಿಂದಾಗಿ ಎಷ್ಟೋ ಹೆಣ್ಣು ಮಕ್ಕಳು ಅವರನ್ನು ಸ್ಫೂರ್ತಿಯನ್ನಾಗಿ ತಗೊಂಡ್ರು. ಅದಕ್ಕೋಸ್ಕರ ಈ ಮಾರ್ಚ್ 25ರವರೆಗೆ ಈ ನಮ್ಮ ಅಭಿಯಾನ ಜಾರಿಯಲ್ಲಿ ಇರುತ್ತದೆ.
ಮೇಡಮ್, ಕಲಬುರಗಿಯಲ್ಲಿ ಮಾರ್ಕೆಟ್ ಒಂದೇನಾ, ಎಲ್ಲ ಕಡೆ ಇದೆ ಅಭಿಯಾನ?
ಕಲಬುರಗಿಯಲ್ಲಿ, ಕಲಬುರಗಿ ಜಿಲ್ಲೆಯಾದ್ಯಂತ ಎಲ್ಲ ಊರಲ್ಲಿ ನಾವು ಈ ಅಭಿಯಾನ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಗಲ್ಲಿ ಗಲ್ಲಿಗೂ ಹೋಗಿ ನಾವು ಹೆಣ್ಣು ಮಕ್ಕಳ ಕಡೆಯಿಂದ ಸಹಿ ಸಂಗ್ರಹವನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೆ ಇದನ್ನು ಮುಟ್ಟಬೇಕು. ಎಲ್ಲರಿಗೂ ಗೊತ್ತಿದೆ ಏನೇನು ಆಗ್ತಾ ಇದೆ ಅಂತೇಳಿ. ಆದರೂ ಕೂಡ ಜನ ಅದನ್ನು ಸಹಿಸ್ಕೊಂಡು ಸುಮ್ಮನೆ ಇದ್ದಾರೆ. ಅದಕ್ಕೆ ನಾವು ಸಂಘಟನೆ ವತಿಯಿಂದ ಈ ಅಭಿಯಾನವನ್ನು ಮಾಡಿ ಸಹಿ ಸಂಗ್ರಹ ಮಾಡಿ ನಾವು ಸರ್ಕಾರಕ್ಕೆ ಇದರ ಬಗ್ಗೆ ಚುರುಕು ಮುಟ್ಟಿಸ್ತಾ ಇದ್ದೀವಿ. ಎಷ್ಟು ಜನ ಇದನ್ನು ಅಪೋಸ್ತಾರೆ, ಆದರೂ ಕೂಡ ಎಲ್ಲಿ ಸರ್ಕಾರ ಇದನ್ನು ಬ್ಯಾನ್ ಮಾಡ್ತಾ ಇಲ್ಲ. ಅಶ್ಲೀಲತೆ ತುಂಬಿ ತುಳುಕ್ತಾ ಇದೆ ಪ್ರತಿಯೊಂದು ಮಾಧ್ಯಮಗಳಲ್ಲಿ. ಅದನ್ನು ಬ್ಯಾನ್ ಮಾಡಬೇಕು. ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಒದಗಿಸಬೇಕು, ಅವರಿಗೆ ಉದ್ಯೋಗವನ್ನು ಕೊಡಬೇಕು. ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನು ಏನು ಬರೀ ಬರವಣಿಗೆಯಲ್ಲಿದೆ ಅದನ್ನು ಜಾರಿಗೆ ತರಬೇಕು. ಹೆಣ್ಣು ಮಕ್ಕಳಿಗೆ ಜುಡೋ ಕರಾಟೆಯನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದರು ಡಿಗ್ರಿ ಕಾಲೇಜಿನಲ್ಲಿ. ಇಲ್ಲಿವರೆಗೆ ಕೂಡ ಅದು ಯಾವುದೇ ಟೀಚರ್ಸ್ಗಳನ್ನು ಅಪಾಯಿಂಟ್ ಮಾಡಿಲ್ಲ. ಅದನ್ನು ಮಾಡ್ಕೊಳ್ಬೇಕು. ಮತ್ತು ಅಪರಾಧಿಗಳಿಗೆ ನಿರ್ದಾಕ್ಷಿಣ್ಯವಾಗಿ ಶಿಕ್ಷೆಯನ್ನು ಒದಗಿಸಬೇಕು ಅಂತೇಳಿ ನಾವು ಈ ಒಂದು ಅಭಿಯಾನದ ಮೂಲಕ ಅವರಿಗೆ ಕೇಳ್ಕೊತಾ ಇದ್ದೀವಿ.
ತಮ್ಮ ಹೆಸರು?
ಗುಂಡಮ್ಮ, ಜಿಲ್ಲಾ ಅಧ್ಯಕ್ಷ, AIMSS.